ಶಿರಸಿ ನಗರಸಭೆಯ ಹಾಲಿ ಸದಸ್ಯ ಯಶವಂತ ಮರಾಠೆ ಅಮಾನತಿಗಾಗಿ ಆದೇಶ ಹೊರಡಿಸಿದ ಡಿಸಿಸಿ. ಶಿರಸಿ ನಗರಸಭೆ ವ್ಯಾಪ್ತಿಯ ಕುಡಿಯುವ ನೀರು ಸರಬರಾಜು ಪೈಪ್ ಕಳ್ಳತನ ಪ್ರಕರಣ ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಈ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷದ ನಗರಸಭಾ ಸದಸ್ಯ ವಾರ್ಡ್ ನಂಬರ್ 26 ಯಶವಂತ ಮರಾಠೆ ಆರೋಪಿ ಎಂದು ಪೊಲೀಸ್ ಇಲಾಖೆ ತನಿಖೆಯಿಂದ ಮಾಹಿತಿ ಬಂದಿದೆ. ಆದ್ದರಿಂದ ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಮ್ಮ ಮೇಲೆ ಶಿಸ್ತಿನ ಕ್ರಮಕ್ಕೆ ಜಿಲ್ಲಾ ಕಾಂಗ್ರೆಸ್ಗೆ ಶಿಫಾರಸು ಮಾಡಿದ್ದರಿಂದ ಈ ಸಂಬಂಧ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕೆಪಿಸಿಸಿ ಶಿಸ್ತು ಸಮಿತಿಗೆ ಮುಂದಿನ ಕ್ರಮಕ್ಕಾಗಿ ಶಿಫಾರಸು ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಶಿಸ್ತು ಸಮಿತಿಯ ಮುಂದಿನ ಆದೇಶದವರೆಗೂ ಯಶವಂತ ಮರಾಠೆ ಇವರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಅಮಾನತುಗೊಳಿಸಲಾಗಿದೆ ಎಂದು ಡಿಸಿಸಿ ಅಧ್ಯಕ್ಷ ಸಾಯಿ ಗಾಂವ್ಕರ್ ಅವರು ತಿಳಿಸಿದ್ದಾರೆ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ, ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.